ನಮಸ್ಕಾರ. ಇವತ್ತಿನ ಟಾಪಿಕ್ಕು ಆರಿಕ್ಯುಲರ್ ಥೆರಪಿ, ಕರ್ಣ ಚಿಕಿತ್ಸೆ ಅಂತ. ಆಲ್ಮೋಸ್ಟ್ ಜನರಿಗೆ, ತುಂಬಾ ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಇದೆ. ಸ್ವಲ್ಪ ಅಡಿಷನಲ್ ಮಾಹಿತಿಯನ್ನು ಕೊಡ್ತಾ ಬರ್ತೀನಿ ಆರಿಕ್ಯುಲರ್ ಥೆರಪಿ ಬಗ್ಗೆ, ಹೇಗೆ ನಮ್ಮ ಸಾಂಪ್ರದಾಯಿಕ ಇದಕ್ಕೆ ಕನೆಕ್ಟ್ ಇದೆ ಅಂತ ಹೇಳ್ತಾ ಬರ್ತೀನಿ. ಆಕ್ಚುಲಿ ಟೋಟಲ್ ನಮ್ಮ ದೇಹದಲ್ಲಿ 72,000 ನಾಡಿಗಳು. 72,000 ನಾಡಿಗಳಲ್ಲಿ ನಿಮ್ಮ ಪಾದದಲ್ಲಿ 40,000 ನಾಡಿಗಳು ಎಂಡಾದ್ರೆ, ನಮ್ಮ ಕೈಯಲ್ಲಿ ಒಂದು 20,000 ನಾಡಿಗಳು ಎಂಡಾಗತ್ತೆ. ಇದಕ್ಕೆ ನಾವು Accupressure ಚಿಕಿತ್ಸೆ ಅಂತ ಕರಿತೀವಿ. ಈ Accupressure ಚಿಕಿತ್ಸೆಯಲ್ಲಿ ಅಲ್ಲಿ ಇಲ್ಲಿ ಪ್ರೆಸ್ ಮಾಡೋಕೆ ಹೇಳ್ತಾ ಇರ್ತೀವಿ ನಾವು, ಲಂಗ್ಸ್ಗೆ, ಲಿವರ್ಗೆ ಅಲ್ಲಿ ಇಲ್ಲಿ ಮಾಡಕ್ಕೆ ಹೇಳ್ತಾ ಇರ್ತೀವಿ. ಇನ್ನು ಮಿಕ್ಕಿದ್ದು 12,000 ನಾಡಿಗಳು ಈ ಕಿವಿಯಲ್ಲಿ ಎಂಡಾಗತ್ತೆ. ನಮ್ಮ 12,000 ನಾಡಿಗಳೇನಿದಾವಲ್ಲ, ಈ ಕಿವಿ ಭಾಗದಲ್ಲಿ ಎಂಡಾಗ್ತಾ ಬರುತ್ತೆ. ನಿಮ್ಮ ತಾಯಿಯ ಭ್ರೂಣದಲ್ಲಿ ಹೇಗಿರುತ್ತಲ್ಲ ಮಗು, ಅದೇ ರೀತಿಯಲ್ಲಿ ಹೋಲುವ ಹಾಗೆ ನಮ್ಮ ಕಿವಿ ಇದೆ ಟೋಟಲಿ. ಅದೇ ತರ ನಮ್ಮ ಮೆರಿಡಿಯನ್ಸ್ ಪಾಯಿಂಟ್ ಬರ್ತವೆ, brain, skull, liver, lumbar, spinal cord ಪ್ರತಿಯೊಂದು ಬರುತ್ತೆ. ನಿಮ್ಮ ದೇಹದ ರಿಫ್ಲೆಕ್ಸಾಲಜಿ ಏನಿದೆಯಲ್ಲ, ಅದೇ ತರ ನಮ್ಮ ಕಿವಿಯಲ್ಲಿ ಬರುತ್ತೆ. ಅದು ಪ್ರತಿಯೊಂದು ಪಾಯಿಂಟ್ಸ್ಗಳ ಬರ್ತಾ ಇರುತ್ತೆ. ಹಿಂದ್ಕಿನ ಜನರು ಓಲೆಗಳನ್ನ ಧರಿಸ್ತಾ ಇದ್ರು, ಕಿವಿಯಲ್ಲಿ ಓಲೆಗಳನ್ನ ಹಾಕೊಳ್ತಾ ಇದ್ರು. ಅದು ಈಗೆಲ್ಲ ಮರೆ ಮಾಸ್ತಾ ಬರ್ತಾ ಇದೆ. ಪ್ರತಿಯೊಂದು ಇಲ್ಲಿ ಇಲ್ಲಿ ಪ್ರತಿಯೊಂದು ಕಿವಿ ಪೂರ್ಣವಾಗಿ ಹಾಕೊಳ್ತಾ ಇದ್ರು ಹಿಂದ್ಕಿನ ಜನರು. ಬಟ್ ಈಗ ಮಾಡರ್ನೈಸೇಷನ್ ಆಗಿದೆ, ಒಂದೇ ಒಂದು ಓಲೆ ಹಾಕೊಳ್ತಾರೆ, ಅದು ಅಕ್ರಿಲಿಕ್ಕು ಪ್ಲಾಸ್ಟಿಕ್ಕು ಹಾಕೊಳ್ತಾರೆ. ಆಕ್ಚುಲಿ ಓಲೆ ಅಂತಂದ್ರೆ ದೇಹದ ಮೇಲ್ಭಾಗದಲ್ಲಿ ವಾಮ್ನೆಸ್ ಇಡೋದಕ್ಕೋಸ್ಕರ ಕಿವಿಯಲ್ಲಿ ಹಿಂದೆ ಬಂಗಾರದ ಗೋಲ್ಡ್ ಓಲೆಗಳನ್ನು ಹಾಕೊಳ್ತಾ ಇದ್ರು. ಈಗ ಯಾರು ಗೋಲ್ಡ್ ಓಲೆಗಳನ್ನ ತುಂಬಾ ಕಮ್ಮಿ ಮಾಡಿದ್ದಾರೆ, ಎಲ್ಲ ಪ್ಲಾಸ್ಟಿಕ್ ಬಂದಿದಾವೆ, ಮತ್ತೆ ಅಕ್ರಿಲಿಕ್ ಅಂತ ಬಂದಿದ್ದಾವೆ. ಮಾಡರ್ನೈಸೇಷನ್ ಆಗಿದೆ ಎಲ್ಲ ಜಗತ್ತು. ಅದಕ್ಕೋಸ್ಕರ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡೋಕೆ ನಮ್ಮ ಬಸವ ಅಕ್ಯು ಅಕಾಡೆಮಿಯಲ್ಲಿ ಕರ್ಣ ಚಿಕಿತ್ಸೆ ಅಂತ ಒಂದು ಕೋರ್ಸ್ ನಡೀತಾ ಇದೆ, ಆರಿಕ್ಯುಲರ್ ಥೆರಪಿ ಅಂತ. ಏನಂದ್ರೆ ಆರಿಕ್ಯುಲರ್ ಥೆರಪಿ ಅಂತ ಸಂಪೂರ್ಣವಾಗಿ ಹೇಳ್ತಾ ಬರ್ತೀವಿ. ಸಪೋಸ್ ನಿಮ್ಗೆ ನಿದ್ದೆ ಬರಲಿಲ್ಲ ಅಂತ ತಗೊಳ್ಳಿ, ನೈಟು ನೀವು ನಿದ್ದೆ ಬರ್ದಿದ್ರೆ ಏನ್ ಮಾಡ್ತೀರಾ? ಕಲರ್ ಥೆರಪಿಯಲ್ಲಿ ಎಷ್ಟು ದಿವಸ ಇಲ್ಲಿ ಬ್ಲ್ಯಾಕ್ ಹಾಕೊಳ್ತಾ ಇದ್ದೀರಾ. ಈಗ ಜಸ್ಟ್ ಇನ್ಸೋಮಿಯಾ ಅಂತಂದು ಕಲರ್ ಆರಿಕ್ಯುಲರ್ ಅಲ್ಲಿ ನಮ್ ಪಾಯಿಂಟ್ ಬರುತ್ತೆ, ಇನ್ಸೋಮಿಯಾ ಅಂತ ಇಲ್ಲಿ ಹಾಕೊಂಡಿದ್ದೀನಲ್ಲ ಈ ಪಾಯಿಂಟ್, ಇದು ಇನ್ಸೋಮಿಯಾ ಪಾಯಿಂಟ್. ಈ ಪಾಯಿಂಟ್ಗೆ ಒಂದು 20 20 ಟೈಮ್ಸ್ ಪ್ರೆಸ್ ಮಾಡ್ತಾ ಬಂದ್ರೆ ಆಟೋಮೆಟಿಕಲಿ ನಿಮ್ಮ ನಿದ್ರೆಯಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಬರುತ್ತೆ. ಇದೇ ಸೆಪ್ಟೆಂಬರ್ 20ರಂದು ನಮ್ಮ ಬಸವ ಅಕ್ಯು ಅಕಾಡೆಮಿಯಲ್ಲಿ ಕರ್ಣ ಚಿಕಿತ್ಸೆ ಅಂತ ಒಂದು ಕೋರ್ಸ್ ನಡೀತಾ ಇದೆ. ಅಂದ್ರೆ ಆರಿಕ್ಯುಲರ್ ಥೆರಪಿ ಕೋರ್ಸ್ ನಡೀತಾ ಇದೆ. ಈ ವರ್ಷದ ಕೊನೆಯ ಕೋರ್ಸ್ ಆಗಿದೆ. ಆದಷ್ಟು ಸೀಟ್ಗಳು ಕಮ್ಮಿ ಇದಾವೆ, ಯಾಕಂದ್ರೆ ನಮ್ಮ ಜೂಮ್ ಲಿಮಿಟ್ ಇರೋಷ್ಟು ನಾವು ಸೀಟ್ಗಳನ್ನು ತಗೊಳ್ತಾ ಬರ್ತೀವಿ. ಆದಷ್ಟು ಬೇಗ ಜಾಯಿನ್ ಆಗಿ. ಈ ಕೋರ್ಸಲ್ಲಿ ನಿಮಗೆ ಕರ್ಣ ಚಿಕಿತ್ಸೆ ಬುಕ್ ಫ್ರೀ ಆಗಿದೆ. ಏನ್ ಕಾಣುತ್ತಲ್ಲ ಕರ್ಣ ಚಿಕಿತ್ಸೆ ಬುಕ್ಕು, ಸಂಪೂರ್ಣವಾಗಿ ಬುಕ್ ಬರೆದಿದ್ದಾರೆ. ಇದು ಕರ್ಣ ಚಿಕಿತ್ಸೆ ಬುಕ್ ಫ್ರೀ ಇದೆ. ಅದ್ರ ಜೊತೆಗೆ ಆರಿಕ್ಯುಲರ್ ಸೀಡ್ಸ್ ಬುಕ್ ಫ್ರೀ ಇದೆ. ಅದ್ರ ಜೊತೆಗೆ ಒಂದು ಜಿಮ್ಮಿನೂ ಫ್ರೀ ಆಗಿ ಕೊಡ್ತೀವಿ ನಾವು. ನೀವು ಅದನ್ನ ಉಪಯೋಗ ಪಡ್ಕೊಳ್ಬಹುದು. ಜಾಯಿನ್ ಆಗ್ತಾ ಬನ್ನಿ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.